ಹಾಯ್, ನಮಸ್ತೆ ಸ್ನೇಹಿತೆಯರೇ. ಫ್ರೆಂಡ್ಸ್ ಅನ್ನೋ ಬದಲು ಸ್ನೇಹಿತರೆ ಅಂತ ಕರಿಬೋದಲ್ವ? ಇವತ್ತು ನಾನು ಹೊಸ ಬಾಣಲಿ ತೊಗೊಂಡಿದ್ದೀನಿ ಅಂದ್ಬಿಟ್ಟು ಅದಕ್ಕೋಸ್ಕರ ಅದನ್ನು ಒಂದು ಸಿಹಿ ಮಾಡೋಣ ಅಂತ ಇದನ್ನು ಮಾಡಿದ್ದೀನಿ. ಮಾಮೂಲಿ ಕೊಬ್ಬರಿ ಮಿಠಾಯಿ ಅಲ್ಲ, ಮಾವಿನ ಹಣ್ಣಿನ ಹಲ್ವನೂ ಅಲ್ಲ, ಮಾವಿನ ಹಣ್ಣು ಹಾಕಿ ಮಾಡಿರೋವಂಥ ಬರ್ಫಿ ಇದು. ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಈಗ ಬಾಣಲೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಇದರಲ್ಲಿ ಅರ್ಧ ಬಟ್ಲಷ್ಟು, ಅರ್ಧ ಲೋಟದಷ್ಟು ಮಾವಿನ ಹಣ್ಣಿಂದು ರಸ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಹುರ್ಕೊಳ್ತೀನಿ. ಇದು ಸ್ವಲ್ಪ ತೇವ ಇಂಗ್ದಂಗೆ ಆಗಬೇಕು, ಅಲ್ಲಿವರೆಗೂ ಇದನ್ನು ಹುರ್ಕೊಳ್ಳೋಣ. ಇದು ಇಂಗಿದೆ ಸುಮಾರಾಗಿ. ಇದಕ್ಕೆ ಇದರ ಅರ್ಧ ಲೋಟದಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅದಕ್ಕೆ ಇದು ಸ್ವಲ್ಪ ದೊಡ್ಡ ಲೋಟನೇ, ಇದರಲ್ಲಿ ಪೂರ್ತಿ ಗೋಪುರಕ್ಕೆ ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೀನಿ. ಅಳತೆ ಏನು ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ತೊಂದರೆ ಏನಿಲ್ಲ, ಆದರೆ ಇರೋ ವಿಷಯ ಹೇಳ್ತಾ ಇದ್ದೀನಿ. ಇನ್ನೂ ತೆಂಗಿನ ತುರಿ ಬೇಕಿದ್ರೆ ಜಾಸ್ತಿ ಹಾಕ್ಕೋಬಹುದು. ಇದನ್ನು ಇವಾಗ ಕಲಸೋಣ. ಇನ್ನೂ ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಂಡೆ. ಇವಾಗ ಗೋಡಂಬಿ, ಬಾದಾಮಿ, ದ್ರಾಕ್ಷಿಯನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ಬೇರೆ ತುಪ್ಪದಲ್ಲಿ ಹುರಿದು ಮೇಲೆ ಕೂಡ ಹಾಕ್ಕೋಬಹುದು. ನಾನು ಇದರೊಳಗೆ ಹಾಕ್ತಾಯಿದ್ದೀನಿ. ಈಗ ಮಾಮೂಲಿ ಕೊಬ್ಬರಿ ಮಿಠಾಯಿ ಮಾಡೋ ಹದ ಗೊತ್ತಿರುತ್ತಲ್ವ ಎಲ್ರಿಗೂ, ಆ ರೀತಿ ಆಗೋವರೆಗೂ ಮಾಡ್ಕೋಬೇಕು. ಇಲ್ಲಿ ತುಪ್ಪ ಹಚ್ಚಿ ಇಟ್ಕೊಂಡಿದ್ದೀನಿ ಇದಕ್ಕೆ. ನೋಡಿ, ತೇವ ಎಲ್ಲ ಹಿಂಗಿದೆ, ಸುತ್ತಲೂ ಸ್ವಲ್ಪ ಹೀಗೆ ಡ್ರೈ ಆಗಿ ಒಣಗ್ತಾ ಇದೆ. ಆ ಥರ ಆದಮೇಲೆ ಇನ್ನೊಂದು ಸ್ವಲ್ಪ ಮಾಡಬೇಕಾಗತ್ತೆ. ಮಾವಿನ ಹಣ್ಣು ಸ್ವಲ್ಪ ಹುಳಿ ಇತ್ತು ಅನಿಸುತ್ತೆ, ಅದಕ್ಕೆ ಸಿಹಿ ಒಂದು ಸ್ವಲ್ಪ ಬೀಳ್ಬೋದು ಅನ್ನಿಸ್ತು. ಅದಕ್ಕೆ ಸ್ವಲ್ಪ ಜೋನಿ ಬೆಲ್ಲ ಹಾಕ್ಕೊಂಡಿದ್ದೀನಿ. ಸಕ್ಕರೆನೇ ಬೇಕಿದ್ದರೂ ಹಾಕ್ಕೋಬಹುದು. ಈಗ ಗಟ್ಟಿಯಾಗಿದೆ. ಇದನ್ನು ನಮಗೆ ಯಾವ ಆಕಾರ ಬೇಕೋ ಆ ಆಕಾರಕ್ಕೆ ಕಟ್ ಮಾಡ್ಕೊಳ್ಬಹುದು. ಇನ್ನೂ ಗಟ್ಟಿಯಾಗಬೇಕಂದ್ರೆ ಬ ಇನ್ನೂ ಸ್ವಲ್ಪ ಹೊತ್ತು ಒಲೆ ಮೇಲೆ ಇಟ್ಟು ಕಲಿಸ್ಬಹುದು. ನೋಡಿ, ಈ ಥರ ಕಟ್ ಮಾಡಿ ತೆಗೆದಿದ್ದೀನಿ. ನೋಡಿ, ಇದು ಮೆತುವಾಗಿದೆ, ಆದರೂ ಬಿಲ್ಲೆ ಬಂದಿದೆ. ಇನ್ನೂ ಗಟ್ಟಿಯಾಗಬೇಕಂದ್ರೆ ಇನ್ನೂ ಸ್ವಲ್ಪ ಹೊತ್ತು ಒಲೆ ಮೇಲೆ ಇಟ್ಟು ಕಲಿಸ್ತಾ ಇರಬೇಕಷ್ಟೆ.